ನಸ್ರಿನ ಮಸ್ತ್ ಹಾಕತ್ತ ಬಿಡು ಚಪಾತಿ.
ಹಾಂ, ಚಪಾತಿ ಚಲೋ ಆಗತ್ತವ.
ಹಾಂ, ಭಾರಿ ಹಾಕತ್ತ. ಇನ್ ಮ್ಯಾಗ ಫಂಕ್ಷನ್ ನಿನ್ನದು ನೋಡಿ ಚಪಾತಿ ಜವಾಬ್ದಾರಿ,
ಎಲ್ಲ ಆಗತ್ತಡಿ, ಸಟಪಟ ಮಾಡ್ತೇನೆ ನಾನು. ಸಟಪಟ ಏನ್ ನೋಡಿಲ್ಲ.
ಏ ಇಲ್ಲ ತಲಿ.
ನಿಂದ ಜವಾಬ್ದಾರಿ, ನಮ್ಗೇನು ಹೇಳಕ್ ಹೋಗ್ಬೇಡ.
इसमें पानी डाल गया अभी.
ಇಲ್ಲ, ಸಟಪಟ ಚಪಾತಿ ಹಾಕೋ ಸುಮ್ಮನೆ ನಾನು.
ನೀ ಸೊಟ್ಟ ಪಟ್ಟ ಮಾಡಿದ್ರ ನಷ್ಟ, ನೀ ಇದು ಮಾಡಿದ್ರ ನಷ್ಟ. ಒಲಿ ಚಲೋ ಆಯ್ತದ. ಹ್ಞೂ, ಮಸ್ತ್ ಐತಿ ಬಿಡು ನಮ್ಮ ಜೀರನ್ ಒಲಿ
ಒಲಿ ಚಲೋ ಐತ್ರಿ ಅದ. ಹ್ಮ್.
ಭಾರಿ ಐತಿ.
ನಮ್ಮ ಮನ್ಯಾಗ ರೆಡಿ ಮಾಡಿದ್ರು ನೋಡ್ತೈತಿ ಅದನ್ನ.
ಹಾಂ, ಇದು ಈಗ ಬಾಡಿಗೆ ಕೊಡ್ತಿದಾರನ್ನ ಇದನ್ನ ಬಾಬಾ?
ಏ, ಇದು ಖಾಲಿ ಐತಿ ಈಗ, ಬಾಡಿಗೆ ಕೊಡ್ತಾರ.
ಹ್ಞೂ, ಬಾಡಿಗೆ ಕೊಡ್ತಾರ ನನ್ನ. ಚಲೋ ಆತು ಬಿಡು, ಒಂದು ರೂಮಿಂದು ಮಸ್ತ್ ಐತಿ. ಇದ್ರೊಳಗೆ ಕುರ್ಮಾ ಪಲ್ಯ ಮಾಡೋದು ಈಗ. ಎಲ್ಲ ತರಕಾರಿ ಹಾಕಿ ಕುರ್ಮಾ ಪಲ್ಯ ಮಾಡ್ಬಿಡ್ತೀನಿ ರೀ. ಅಯ್ಯ, ನಮ್ಮಮ್ಮ ರೆಡಿ ಆದ್ರಿ. ಸೋನು ಇನ್ನು ರೆಡಿ ಆಕತ್ತಳ. ಸೋನಂದು ಐತಿ, ನಿಂದೈತಿ ಇವತ್ತು ಬರ್ತಡೆ?
अभी
ಯಾರ್ದೈತಿ? ತೇರಾ ತೇರಾ ಹೈ ಕಿ ಕ್ಯಾ ಸೋನು ಖೈಮಾ ಬರ್ತಡೇ?
केक। सोनू का अब्बी है, मेरा भी अब्बी है।
हाँ, तेरा भी अभी चाहिए. ಹ್ಞೂ, ಅಚ್ಚಾ ಚೋಳಮ್ಮ ಅಮ್ಮ. ಹ್ಞೂ, ಇಲ್ಲಿ ನೋಡ್ರಿ, ಎಲ್ಲ ಎಣ್ಣೆ ಒಳಗೆ ಎಲ್ಲ ತರಕಾರಿ ಹಾಕಿದೆ. ಆಮೇಲೆ ಟೊಮೆಟೊ ಹಾಕ್ಬೇಕು. ಸಾಂಬಾರಿಂದ ತೆಗೆದ್ರಿಪ್ಪ ಇದನ್ನ ಡಕ್ಕನ್ರಿ ಕುಕ್ಕರಿಂದ. ಹಣ್ಣಾಗಿ ಕುದ್ಬಿಟ್ಟತ್ರಿ ಎಲ್ಲ ತರಕಾರಿ ಬ್ಯಾಳೆ ಎಲ್ಲ ಕೂಡೆ. ಹ್ಞೂ, ನಮ್ಮ ಸೈರಪ್ಪ ಬಂದ್ರಿ ಇಲ್ಲಿ, ಬ್ಯಾಳೆ ಮಗ್ಸಕತ್ರಿ ಅವ್ರು. ಯಾಸ್ಮಿನರಪ್ಪ ಹೊರಗದಾರನ್ರಿ? ಆತನಮ್ಮ. ಹಾಂ, ಎತ್ತಿ ಇಟ್ಬಿಡು ಅಷ್ಟು. ಸೌತಿಕಾಯಿ ಆದವು ಇದಕ್ಕೆ ಕೊಸಂಬ್ರಿ ಗಿಸಂಬ್ರಿಗಿನ. ಹ್ಞೂ, ಸೋನು ನೋಡ್ರಿ ಇಲ್ಲಿ ಎಷ್ಟು ಚಂದ ರೆಡಿ ಅಲ್ಲ. ಯಾಸ್ಮಿನಾ ಸ್ಕೂಲಿಗೆ ಹೋಗಿ ಬಂದೆ. ಡೆಕೋರೇಷನ್ ನಡ್ಯಾಕತೈತ್ರಿ ಬರ್ತಡೇದ್ದು. ಈಗ ನಾವು ಸಾರು ಒಗ್ಗರಣೆ ಕೊಡ್ಬೇಕಲ್ರಿಪ್ಪ, ಮ್ಯಾಲೆ ಹೋಗಾಕತ್ತೀವ್ರಿ ಈಗ. ನಮ್ಮ ಸೈರಾಪ ಸಾರಿನ ತೊಗೊಂಡು ಆಡ್ರಿ, ನಾ ಗುಂಡಿ ತೊಗೊಂಡೇನಿ. ಚಪಾತಿ ಮಾಡ್ದ ಆತೇನು ಅವ್ರದ್ದು ಆಯ್ತು ಅಂತ ಹೇಳಿದ್ರೆ ಹಾಪ. ಇನ್ನೂ ಇಷ್ಟು ತಗೊಂಡೈತ್ರಿಪ್ಪ ಇವ್ರದ್ದು ಚಪಾತಿ ಹಿಟ್ಟು ಇನ್ನೂ ಖಾಲಿ ಆಗಿಲ್ಲ. ನಾವು ಖಾಲಿ ಆಯ್ತಂತ ಸಾರಿನ ಗಿರಿಂದೆಲ್ಲ ತೊಗೊಂಬಂದೆ. ಅದ್ರ ಮ್ಯಾಗ ಮುಚ್ಚುವ ಏನ್ರ.
ಈ ಸಾರು ಪಲ್ಯನೂ ಅದು.
ಏ, ಸಾಂಬಾರು ಮಾಡ್ಬೇಕಾ? ಮತ್ತು ನೀನು ಸಾರ ಅಂತಿ, ನಾನು ಸಾರ ಅಂತೀನಲ್ಲ.
ಹಾ, ಸಾಂಬಾರ ಅದು.
ಸಾಂಬಾರು ಸಾಂಬಾರು ಅದು. ಹ್ಞೂ, ಸಾಂಬಾರು ಇವದು.
ನಮ್ಮ ಸೈಡ್ ಪಲ್ಯ ಅಂತಾರ ಅದಕ್ಕೆ.
ಸಾರು ಅಂತೀವಿ, ಸಾರು ನಮ್ಮ ಕಡೆ.
ಸಾರಿ,
ಸಾಂಬಾರಿಗೂ ಸಾರು ಅಂತೀವಿ ನಾವು, ಸಾರಿಗೂ ಸಾರು ಅಂತೀವಿ ನಾವು. ಅದ್ರಾಗೇನು ಡಿಫ್ರೆಂಟ್ ಇಲ್ಲ ಇಲ್ಲ.
ನಾವು ಇಡ್ಲಿ ಮಾಡ್ದಾಗ ಸಾಂಬಾರ್ ಅಂತೀವಿ.
ಹಾಂ,
ಹ್ಮ್, ಹಂಗ ನೀರ್ ಹಂಗ ಆತಂದ್ರ ರಸಮ್ ಅಂತೀವಿ.
ರಸಮ್ ಅಂತೀವಿ, ಹೌದು.
ನಮ್ಮ ಸೈಡ್ ಸ್ವಲ್ಪ ಒರಟ್ ಆಗ್ತಾವ, ಒರಟ್ ಒರಟ್ ಆಗ್ತಾವ ನಮ್ಮ, ಸ್ಮೂತ್ ಇಲ್ಲ ನಮ್ಮ.
ಬಾ ಭಾಷೆ ಹೊರಟದವಮ್ಮ ನಮ್ಮ. ಹ್ಞೂ, ಹೌದು
ನಿಮ್ಮ ಮೌನ ಅಂತೇವ್ ನಿಮ್ಗೆ ನಾವು.
ನೋಡ್ರಿ, ನಮ್ಗೆ ನಮ್ಮ ಮೌನ ಅಂತಾರಂತ್ರಿ. ಅನ್ನಾರ ಬಿಡುವ ನೀವು.
ಹ್ಮ್, ನಿಮ್ಮ ಮೌನ ಅಂತ ಹೇಳ್ತೇವೆ ನಿಮ್ ನಾವು.
ನಮ್ಮ ಅಪ್ಪನ ಅಂಕ್ರ ಭಾಳ ನೆನೆಸ್ತಾರೆ ಅವ್ರು. ಯಾಕಂದ್ರೆ ಇಲ್ಲಲ್ರಿ, ಅದಕ್ಕೆ ನೆನೆಸ್ತಾರೆ.
ಹ್ಮ್.
ಇದ್ದಿದ್ರೆ ನೆನೆಸ್ತಿದ್ರೆ ಎಲ್ಲ ಗೊತ್ತಿಲ್ಲ, ಇಲ್ಲ ನೆನೆಸ್ತಾರೆ.
ಏ, ಯಾಕೆ ಕೇಳಿಲ್ಲ? ಇವ್ರ ಅಪ್ಪ ಇದ್ದ, ಇವ್ರಿಗೆ ಅಪ್ಪ ಕೇ ನೆನೆಸ್ತಿದ್ವಿ ಇಲ್ಲ.
ಹೌದು.
ನಮ್ಮ ಅಪ್ಪನ ಇದ್ದಾಗ ಮನುಷ್ಯರವ ಯಾಕೆ ಸುಳ್ಳು.
ಹ್ಞೂ,
ಮತ್ತೆ
ಇಲ್ಲಿ ಇನ್ನೊಂದು ಸ್ವಲ್ಪ ಉಳಿದ್ರಿಪ್ಪ ಚಪಾತಿ. ಅಲ್ಲಿ ಮಟ್ಟ ನಾನು ಸಾಂಬಾರಿಗೆಲ್ಲ ಹಾಕಿಟ್ಟಿನಿ. ಕುದಿಸಿದ ಮೇಲೆ ಒಗ್ಗರಣೆ ಕೊಡ್ತೀನಿ ರೀ. ಎಲ್ಲ ಹಾಕಿಟ್ಟಿನಿ ಈಗ ಇಲ್ಲಿ. ಭಾಳ್ರಿ ಅದು ಗ್ಯಾಸಿನ ಮ್ಯಾಗ ಆಗಂಗಿಲ್ಲ. ಅಯ್ಯೋ, ನಮ್ಮ ನಜ್ಮಾ ಇದು ಬಜೆಟ್ ಕಲ್ಸಿಟ ಇದು. ಉಳ್ಳಾಗಡ್ಡೆ ಹಾಕಿಲ್ಲ ನಜ್ಮಾ ಇದಕ್ಕೆ?
ಹಾಕ್ಬರ್ತೈತಿ ಈಗ.
ಹಾಕ್ಬಾರ್ದನ ಈಗ? ಈಗ ಹಾಕ್ಬಾರ್ದ? ಓ, ಕರೆ ಮುಂದೆ ಹಾಕ್ಬೇಕನ ಅವನ್ನ?
ಬಜ್ಜಿ ಎಣ್ಣೆ ಕಾದಾಗ.
ಹಾಕ್ಬೇಕನ? ಹ್ಞೂ, ಟಿಪ್ಸ್ ಇದು
ಈಗ ಎಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಅದು.
ನಮ್ಗೆ ಗೊತ್ತಿಲ್ವ, ನಾವೆಲ್ಲ ಅದ್ರಾಗ ಹೆಚ್ಚು ಹಾಕ್ಬಿಟ್ಟಿರ್ತೀವಿ ಮತ್ತೆ
ಯಾವ
ಬಜ್ಜಿ ಹಿಟ್ಟಿನೊಳಗೆ ಎಲ್ಲ ಕಡೆ ಹೆಚ್ಚಿ.
ಬಜ್ಜಿ ಹಾಕಿದ್ರೆ ಕಾಜಲ್.
ಹಾಂ, ಈಕಿ ಹಿರಮ್ ಮಸ್ತ್ ಆದ್ಲಲ್ಲ, ಹಿರಮ್ನು ಮಸ್ತ್ ಆದ್ಲಲ್ಲ. ನೀವು ರೆಡಿ ಆದ್ರೇನ ಈಗ? ಹಾಂ, ಚಲೋ. ನೀವು ರೆಡಿ ಆದ್ರೆ? ಹ್ಞೂ, ಇಲ್ಲಿ ಕುರ್ಮಾ ಪಲ್ಯನ ರೆಡಿ ಹಾಕತ್ರಲ್ಲಿ. ಇದು ಸಾಂಬಾರಿಂದ ರೆಡಿ ಮಾಡಮಟ ಅಂತ ಹೇಳಿದ್ರೆ ಭಾಳ ರೀ ಜಲ್ದಿ ಜಲ್ದಿ ಕುದಿವಲ್ಲು ಬಿಡ್ವಲ್ತ್ರಿ. ಎಷ್ಟು ಹೊತ್ತಾತ್ ನೋಡ್ರಿ ಕುರ್ಮಾ ಪಲ್ಯ ಇಟ್ಟು ನಾನು. ಈ ಸಾಂಬಾರಿಂದ ಇಟ್ರಿಪ್ಪ ಈಗ ಇವ್ರು ಚಪಾತಿ ಆಗಮಟನ ಸರಿಲಿಲ್ಲ ಇವರು.
ये वही बना आटा ए बच्चे खेला करेंगे.
ये ये इनको वो फूफा को
खेले से क्या
ಪಪ್ಪು ಕೂಡ ಆಡ್ತಾರೆ, ನಿಮ್ಮ ಪಪ್ಪಗ ಕೊಡು ಮತ್ತೆ ಪಪ್ಪಾಜಿಗೆ ಯಾಕದ?
सब ಇಲ್ರಿ, ನಮ್ಮ ಪುಪ್ಪಾಜಿಗೆ ರೀ.
दादी दादी को दादा कैसा सब खिलाते हैं?
ಪಪ್ಪಾಜಿಗೆನ ಬಂದ್ ಮಾಡಿದ್ವ
दादी को ऐसा
नहीं नहीं, उन्होंने खिलाते, हमें खिलाते, हमारे फूफा नहीं ये ले ना तो दूसरे दिन का दाल नहीं थी उन्होंने ये
ಕುರ್ಮಾ ಪಲ್ಯ ಅದ ಜರ ಬಂದ್ ಮಾಡಿ ಬಂದೆ. ಇಟ್ಟು ತಗೋ, ಸಾಂಬಾರು ಆತಂದ್ರೆ ಅನ್ನಕ್ಕೆ ಇಟ್ಬಿಡೋಣಂತ. ಹೌದು, ಅಲ್ಲಿ ಕುದಿಯಂಗಿಲ್ಲ ಸುಳ ಕೆಳಗದ. ಹ್ಞೂ, ಭಾಳ ಸಣ್ಣದವು.
नाटक कर
मच्छी शहरों में एक दिन टाक ಏ ಮುಚ್ಚು.
ಏ ಬಂದ್ ಮಾಡ್ರಿ ನೀವೇನ ಅಂತ.
ಬಂದ್ ಮಾಡ್ರಿಪ್ಪ.
ಈಗ ಸಾಂಬಾರು ಇಳಿಸಿದ್ರಿಪ್ಪ, ಒಗ್ಗರಣೆ ಕೊಡೋದಷ್ಟ ಅದ. ಬಂದ್ರವ ಯಾರದ್ರಲ್ಲಿ ನಸ್ರದಾನ? ನಸ್ರನ್ ಓಡಾಡ್ಸಿ ಕೆಳಗ ಮ್ಯಾಗ ಚಪಾತಿ ಮಾಡಿ ಮಾಡ್ರಗಡೆಗೈತನ. ಈಕೆ ಸಾಲೆ ಹೋಗಿ ಹೋಗ ಅನ್ನಕ್ಕಿಟ್ಟಿನಿಲ್ಲ, ಅಕ್ಕಿ ತೊಗೊಂಬೋಗು. ಜೇರಾಪನ್ ಕೇಳು, ಅಲ್ಲಿ ಕೆಳಗಿದು ಡ್ಯಾನ್ಸ್ ಮಾಡಾಕತ್ತಾರ ನೋಡೋದು, ಇಟ್ಟು ನೋಡ್ಕೊಂಬ ನೀನು ಹೆಂಗೆ ಮಾಡಾಕತ್ತಾರ ಅಂತಂದು.
ಈ ತಾಟ್ ಮುಚ್ಚಾಕ ತೊಂಬರ್ಲಿ ಅದಕ್ಕೆ.
ಹಾಂ, ಇದ್ರ ಮ್ಯಾಗ ಪರಾತ ಇಲ್ಲ, ಇಲ್ಲ ಐತ್ ಪರಾತ. ಇಲ್ಲಿ ಇದು ಸಾಂಬಾರಿಗೆ ಒಗ್ಗರಣೆ ಕೊಡ್ಬೇಕ್ರಿ. ಈಗ ನಜ್ಮಾ ಮನ್ಯಾಗ ಒಬ್ಬ ಒಗ್ಗರಣೆ ಕೊಡನ್ರಿ. ಅದು ಚಂದ ಆತ್ ನೋಡಿ ಡ್ರೆಸ್ ನಿನಗೆ. ಉಟ್ಟಿದ್ದೆಲ್ಲ ಅವತ್ತು ನಸ್ರಿನ ಓಪನಿಂಗ್ನಾಗ ಅದೆಲ್ಲ. ಹಾಂ ನೋಡ್ರಿ, ನಿಮ್ಮ ಮನೆಯವ್ರು ಬಂದಿಲ್ಲ ಇನ್ನು, ಡ್ಯೂಟಿಗೆ ಹೋದಾರ. ಹ್ಞೂ, ಚಿಕ್ಕದಾದ್ರೆ ಚೊಕ್ಕದೈತ್ರಿ ನಮ್ಮ ನಜ್ಮಾ ಮನೆ.
ಏನ್ ಚೊಕ್ಕ ಬಿಡ ಇವ.
ಹ್ಞೂ ನೋಡ್ರಿ,
ಇಲ್ಲಿ ಜಾಗ ಸ್ವಚ್ಛ ಮಾಡ್ಸಲ್ಲ.
ಫಂಕ್ಷನ್ ಮುಗಿದು ಅನ್ವಾ ನಿಮ್ಮ ಹಾಕ್ತಂಗಿರಲ್ಲವ. ಇನ್ನೂ ಇಟ್ರೆ ಫಂಕ್ಷನ್ ಏನ್ರ ಮತ್ತೆ?
ಐತ್ರಿ.
ಮತ್ತೆ ಫಂಕ್ಷನ್ ಐತೆ? ಏನೈತೆ ಮತ್ತೆ?
ಈಗ ಐತ್ ಸಸ್ಪೆನ್ಸ್ ಐತೆ.
ಸಸ್ಪೆನ್ಸ್ ಇಟ್ರೇನ ಅದನ್ನ? ಹಾಂ ಹಾಂ, ಚಲೋ ಆತ್ ಬಿಡುವ.
ಇನ್ನೊಂದ್ ನಾಲ್ಕರಿಂದ ಐತ್ ಫಂಕ್ಷನ್ ಅದಾವ.
ಇನ್ನೂ ಐದು ಫಂಕ್ಷನ್ನ ಸುದ್ದ ಆತ್ ಬಿಡು. ಒಂದು ನಾಲ್ಕು ದಿನ ತವ್ರ ಹೋಗ್ಬರ್ತೇನೆ ನಾನು.
ಏ ಬೇಡವ.
ಹೌದಿಲ್ವಾ? ಹೋಗೋಣಪ್ಪ ಬಾಪ, ಈ ಸಲ ನಾನು ನೀವು ಕೂಡ ಹೋಗನ್ರಿ.
ಆ ಏ ಎಲ್ಲ ಫಂಕ್ಷನ್ ಮುಗಿತಡೆ ಹೋಗೋಣ.
ಹ್ಞೂ, ಮುಗಿಸ್ಕೊಂಡ್ ಹೋಗೋಣ. ಹ್ಞೂ, ನಮ್ಮ ಅಕ್ಕನ ಮತ್ತೆ ಮಕ್ಳು ಅಂತಾನೆ ಹೇಳ್ಬೇಕಲ್ರಿ ಮತ್ತೆ. ಇಲ್ಲಿ ಒಗ್ಗರಣೆ ರೆಡಿ ಹಾಕತ್ರಿ. ನಮ್ಮ ಈಕಿನ ಹೆಸ್ರು ಇದನ್ನ ತೊಂಬರಾಕತ್ರಿ ಹೂವು.
ತಿರುವನೊಬ್ಬ.
ಅಯ್ಯೋ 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 ಅಯ್ಯೋ, ನಜ್ಮಾ ಹೊಡ್ಯಾಕತ್ತಾವ ಪರ್ವಿನ ಹೀರಮ್ಮ ರೌಗ. ಅಯ್ಯೋ, ಅವ್ರ ಅಪ್ಪ ಬಂದ್ಮೇಲೆ ಹೇಳ್ತಾ ಆಕಿ. ಹ್ಞೂ, ಅವ್ರ ಅಪ್ಪ ಬರ್ಲಿ.
अब्बा को मारते हैं।
हिरम एवं कर माँ
ओहो
तुझे मारता अब्बा। हिरम हिरम एवं एवं कर माँ।
ಹ್ಞೂ, ಹೊಡೆದ್ರ ಅಂತ ಹೇಳ್ತಾ ತಗೋ ಆಕಿ.
अब्बा फोन लगा मैं अम्मी को मारे कर कर।
ಅಯ್ಯೋ, ಏನು ಮಾಡ್ಲಿ ಏನು ಬಿಡ್ಲಿಕ್ಕೀಗ ಅಂತ ಏನೈತೆ ಯಾರಿಗೊತ್ತು ನೋಡಲ್ಲ ನೋಡೋದು.
ಮಾರೇನಿ.
ಅಯ್ಯ ಪರ್ರಿ ಬಿತ್ತನ ಪರ್ರಿ ಬತ್ ಬಿತ್ತ ಪರ್ರಿನ ಆ ರವ್ ಹೊಡಿತೀಯ ನೀನು?
नहीं लेना नानी में नहीं लेना
ಹಾ, ಹಿರಮ್ಮ ರವ್ ಹೊಡಿತೀಯ?
नहीं ए नहीं लेना पाप नानी जी उन्हों नहीं लेना नानी जी
ಸಿಟ್ಟು ಬಂದ್ ಮತ್ತ ರವ್ ಹೊಡೆದ್ರೆ ಆಕಿ ಸಿಟ್ಟು ಬರತ್ತಿಲ್ಲ ಮತ್ತ. ಅದ್ರ ಈಕಿ ಹಿಂಗ ಹಿಡಿದು ಅಳಿಗೆ ಆಡ್ತಾವ ಈಕಿ.
ನೋಡೋಣಮ್ಮ ನಾನಿ ಜೀವನ ಹಿರಮ್ಮ ಹಿರಮ್
ಜಗಳ ಹತ್ತೈತೆ ಜಗಳ ಇಬ್ರಿಗೆ.
ಇದು ನನ್ನ ತಲೆ ಎಲ್ಲ ಹಾಳು ಮಾಡ್ತಾವ ಅಯ್ಯೋ.
ಅಯ್ಯ, ಮತ್ತೆ ಹುಡುಕಿ ಬರ್ತಾ ಬರ್ರಿ ಬರ್ರಿ, ಈ ಸಲ ಬಿತ್ತೆ ಬರ್ರಿ ನಿನಗ ಏಟ. ಅಯ್ಯ ಅಯ್ಯ, ನಗಿ ಬಂತೆ ನಗಿ ಬಂತ. ಆಯ್ ಐ ಗಿಡ್ಡು, ನಿನ್ನ ಮಗಳು ನಗ್ತಾಳವ.
ಹಾ ಸರಿ
ಹಾ, ಎಷ್ಟು ಚಲೋ ಐತ್ ನೋಡ್ದ.
नहीं लेना माँ नानी ಜೀವನ ನೋಡು ಇಕ್ಕಿನ
ಬಂದ್ರಿ ಪರ್ಷಿಯರ್. ಅರ್ಷಿಯಾ, ನೀರು ತುಂಬಿದ್ರೆ ಪೂರ ಮುಗಿದ್ವ ನೀರು ತುಂಬ? ಇವತ್ತು ನಾಳೆ ಬಿಟ್ಟಿದ್ರಿಪ್ಪ ನಮ್ಮ, ಹಂಗಾಗಿ ಇಲ್ಲಿ ಈ ಟೈಮ್ ಬಂದ್ರು. ಅಪ್ಪ ಇಲ್ಲದ ಬಂದ್ಲನ ಅಪ್ಪ? ಹ್ಞೂ ಹರಿಪ ಬಂದ್ರವ.
ಹಾ ಯಾರಿ
ಏನು ಗಿಫ್ಟ್ ತೊಗೊಂಬಂದ್ರೆ?
ಗಿಫ್ಟ್ ತಗೊಂಡಿ
ಹ್ಞೂ, ಚಲೋ ಆತ್ ಬಿಡು. ದಾದಿ ಮೈ ಮಾಡತ್ತಿದ್ರ ಮಕ್ಕೊಂಡಾರ?
ಮಕ್ಕೊಂಡಾರ
ಚಾ ಬ ತೊಗೊಂಬಂದ್ಯಾವ?
ಮೂವತ್ತು.
ಹ್ಞೂ ಆರಿಪ ಕೊಟ್ಬಿಡ್ಲಿ ನಾ ಜರಾಪನ್ ಕಡೆ. ಜರಾಪ ಅಂತ ಬರ್ತಾಳೆ ಐತೆ ಅಂತ ತಂಗ.
ಏನ
ನಿಮ್ಮ ದಾದಿ ಏನೋ ಕೊಟ್ಟು ಕಸ್ಯಾರ ಅಂತ ನಾವು.
ಹೌದ್ರಿ. ಕ್ಲಾಪ್ ತೆಗೀರಿ. ದಾದಿ ಬಂದ್ಲೋ ಹಿರಮ್
ದಾದಿ ಫೋನ್ ಹಚ್ಚಿದ್ದೆ.
ಹಾಂ, ಹೀರಮ್ಮ ದಾದಿ ಬಂದ್ರ ಅಯ್ಯ ಡ್ಯಾನ್ಸ್ ಮಾಡಕತ್ಲಿಕ್ಕೆ.
ದಾದಿ ಬಂದ್ಲೋ ಕ್ಲಾಪ್. ಸಣ್ಣ ಪಪ್ಪ ಐರ ಸಣ್ಣ ಪಪ್ಪ ಐರ हमारे घर को हमें पूजा ठेवना हमारे घर को आएगा.
ಹ್ಞೂ
ಕ್ಯಾವಮ್ಮ?
आप
ಅಯ್ಯ ಅರಿಪಕ್ಕ ಗಿಫ್ಟ್ ಮಸ್ತ್ ಐತ.
ಆ ಹ್ಯಾಪಿ ಬರ್ತ್ಡೇ ಗಿಫ್ಟ್ ರೀ.
सनी
ಹಾಂ, ಚಲೋ ಐತ್ರಿ.
सनी ट्याब है उसमें ट्याब
ಟ್ಯಾಬ
ಟ್ಯಾಬ್.
ए ಸಣ್ಣ ಪಪ್ಪ ಜಗಳ ಮಾಡ್ತಾರೆ.
ನಿನ್ನ ಮಗಳಿಗೆ ಏನು ಬೇಕಂತ ತೊಗೊಂಬಂದಾಳ ಈಕಿ.
ಹೌದು, ಮತ್ತೆ ಕರೆಕ್ಟ್ ವ್ಯವಸ್ಥಿತವಾಗಿ ಇಟ್ರೆ ಸಾಕು.
ಹ್ಞೂ ಹಾಂ, ಇಟ್ಟಿರ್ತಾ ಆಕಿ. ಹ್ಞೂ ನೋಡ್ರಿಪ್ಪ, ಬರ್ತಡೇ ಡೆಕೋರೇಷನ್ ಹೆಂಗಾತ. ಹ್ಞೂ, ನಮ್ಮ ಇವ್ರು ಬಂದಾರ, ಮಮತಾಪ ಬಂದಾರ, ನಮ್ಮ ಜರಾರ ಅತ್ತಿಯವ್ರು ಬಂದ್ರಿ.
ಮಮ್ಮಿಗೆ ಹಾಯ್ ಮಾಡತ್ತ ನೋಡಿ.
ಹಾಯ್ ಕರ್.
ಹಾಯ್ ಗಿಡ್ಡ ದಾದಿ ಬಂದಾರ ನೋಡಲ್ಲ ದಾದಿ.
ಹಾಯ್.
ಹ್ಞೂ ದಾದಿ ನೋಡಲ್ಲ ದಾದಿ ಬಂದಾರ ನೋಡು. ದಾದಿ ಓ ರೀ ಇವ್ರು ಸಫ್ಯಾರಿ ಆಕಿ ಬಂದಿಲ್ರಿ ಇನ್ನ. ಇವ್ರು ಬಂದಾರ ನಮ್ಮರು.
ಆರಿಪ ಆಂಟಿ ಮತ್ತು ಅರ್ಷಿ ಆಂಟಿ ಬಂದ್ರ.
ಬಂದ್ರ ನೋಡಮ್ಮ ಕೇಳಾಕತ್ತಿಲ್ಲ ಬೆಳಗ್ಗೆ ಎದ್ದನ ಬಂದ ನಾನು ಇದು ಲಾಸ್ಟ್ ಕೋಸಂಬರಿ ಮಾ ಇದು.
ಹಾ. ಹೌದಾ, ಇದ?
ಹ್ಞೂ ಕೋಸಂಬರಿ ಒಂದು ರೆಡಿ ಆತ.
ಹ್ಮ್.
ಹೌದಿಲ್ಲ?
ಹಾಂ, ರೆಡಿ ಆಗೈತೆ ನಾಕ.
ಹ್ಞೂ
ನಾನೇ ಡ್ರಾಯಿಂಗ್ ಕೇಕ್ ಮಸ್ತ್ ಐತ್ ನೋಡ.
ಈಗ ನಮ್ಮ ಸೋಪ್ಯಾರೊಬ್ರು ಬಂದೆ ಅಂದ್ರೆ ಕೇಕ್ ಕಟ್ ಮಾಡೋದ್ರಿ. ಈಗ ಎಲ್ಲ ಅಡಿಗೆಲ್ಲ ಆಯ್ತು. ಬರ್ರಿ. ಹಾ ಸೋನಾಗ ಮಸ್ತ್ ಐತ್ರಿ ನಮ್ಮ ಬಜಾರ್ ತಗೊಂಬಂದದ್ದು ಸೈರಾಪರ. ನಮ್ಮ ಹುಡುಗರಿಗೆ ನಮ್ಮ ಹುಡುಗರು ಚಾಕ್ಲೇಟ್ ಕೊಡ್ಸೋಣ ಹಿಂಗೆ ಜಗ್ಗ ತಗೊಂಡ್ಬಿಡ್ತಾರ ಆಕಿ. ಈಗ ಏನೋ ಕೊಡ್ಸೋಣ ಅಂತ ನಿಂತ್ಕೊಂಡ್ರಿ ಅವ್ರು. ಬಜ್ಜಿ ಒಂದು ಐತ್ರಿ ಬಜ್ಜಿದೊಂದು ನೆನಪಿಲ್ಲ. ನಾನು ಲಾಸ್ಟ್ ಕೋಸಂಬರಿ ಮಾಡಿದ್ದ ಲಾಸ್ಟ್ ಅಂತ ನಾ ಮಾಡೀನಿ. ಬಜ್ಜಿ ಒಂದು ಉಳ್ಳಾಗಡ್ಡಿ ಐತ್ ನೋಡು ಕೆಳಗೆ.
ನಜಮಾ.
ಹ್ಞೂ ನಜ್ಮಾ ನೋಡ್ತೀನಿ ತಡಿ ಮೊದ್ಲ. ಒಂದು ಸ್ವಲ್ಪ ಖಾರ ಉಪ್ಪು ಉದುರ್ಸ್ಬೇಕಿಲ್ಲ ಅದ್ರ ಮೇಲೆ.
ಏ ಬೇಡ, ಹುಡುಗರು ತಿಂತಾವ ಅದಕ್ಕೆ.
ಹಾಂ ಹುಡುಗರು ತಿಂತಾವಂದ್ಯಾ?
ಹ್ಮ್, ಸಾಕಲ್ಲ?
ಹ್ಞೂ ಹ್ಞೂ ಸಾಕ್ತಾಯಿ ಸದ್ಯದ ಮಟ್ಟಿಗೆ. ಸದ್ದಾಮ್ ಬಂದ್ರಿ, ಕೇಕ್ ತೊಗೊಂಬಂದಾನ್ರಿ ಸದ್ದಾಮ್. ಹಾ ಸೋನು ನೋಡ್ರಿಪ್ಪ. ಏ ಜೇರ ಮಸ್ತ್ ಅಲ್ ನಿನ್ ಮಗಳು. ಹಾ ಮಸ್ತ್ ಸೊಪ್ಪೆ ತಗೊಂಬಂದನ. ಹಾ ಚಂದ ಐತಿ. ಬಂದ್ರಿಪ್ಪ ನಮ್ಮ ಸೊಪ್ಪ್ಯಾರ. ಇನ್ಮ್ಯಾಗ ಕೇಕ್ ಕಟ್ ಮಾಡೋದೀಗ. ಅಯ್ಯ ಇವಾಗೆಲ್ಲ ರೆಡಿ ಮಾಡಕತ್ತೀವ್ರಿಪ್ಪ. ಹ್ಮ್ ಕೇಕ್ ದೊಡ್ಡದೈತ್ರಿ.
ಬ್ಯಾಡ್ರಿ, ಎಲ್ಲಿಟ್ರಿ ಅದನ್ನ? ಚೇರ್ ಹೊರಗಿಟ್ರ ರೀ.
ಕೇಕ್.
ಅತ್ತ ಅತ್ತ ಒಂದಿಟ್ಟು ಇದು ಮಾಡ. ಏ, ಅತ್ತ ಒಂದಿಟ್ಟು ತಿನ್ನಿಸ್ ಅದಕ್ಕೆ. ಕರ್ರಕರ ಹಚ್ಚ ಕರ್ರಿ. ಕರ್ರಕರ ಹಚ್ಚ ಕರ್ರಕರ ಹಚ್ಚ.
ಇವಾಗ ಸದ್ದ ಮಾರ್ ತಗೊಂಬಂದ್ ಕೇಕ್ ರೀ ಇದು.
ಇದು ಹಚ್ಚ.
ಸೆಲೆಬ್ರೇಷನ್ ಮುಗೀತ್ರಿ. ಎಲ್ಲರಿಗೂ ಕೇಕ್ ಕೊಡ್ಬೇಕಲ್ರಿ. ಈಗ ಸರ್ವ್ ಮಾಡ್ಬೇಕ್ರಿ ಬಾ, ಊಟಕ್ಕೆ ಕೊಡಾಕಿರಿ. ಈಗ ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆತೇನೋ, ಒಂಬತ್ತುವರೆ ಆತ. ಎಷ್ಟಾಗೈತೆ ಟೈಮ್ ನೋಡ್ರಿ. ನಾ ತಾಟ್ ಹಚ್ಬೇಕಾ? ತಾಡ್ರಿ ಕೇಕ್ ಕೊಟ್ಟು. ಏನು ಲೇಟ್ ಆತು ಇವತ್ತು? ಲೇಟ್ ಆಯ್ತು ಆಯ್ತಾ? ಮನ್ಯಾಗ ನೀರು ಬಂದಿದ್ದು ಚಲೋ ಆಯ್ತು. ಆಗ್ಲೇ ಹೇಳಿಲ್ಲ ಅಂತ ತಗೋರ್ವಾಕಿ. ಹ್ಞೂ ನನ್ನ ಸಬ್ಸ್ಕ್ರೈಬರ್ಗೆ ಒಂದು ಹಾಯ್ ಹೇಳುವ, ನೀನು ಭಾಳ ಇದೆ ಅಂತ, ಕ್ಯೂಟ್ ಅದಿ ಅಂತ, ಸೈಲೆಂಟ್ ಅದಿ ಅಂತ. ಇವತ್ತು ಕಮೆಂಟ್ ಬರೀ ಯಾವ ಬಂದವು? ಅಷ್ಟು ಚಂದ ಹೊಗಳ್ಯಾರ ನಿನಗಂತ. ಹ್ಞೂ ನಾಚಿ ಬರಾಕತ್ತಯ್ಯೋ, ನಾಚಿ ಬರಾಕತ್ತಂತ್ರಿ ನಮ್ಮ ಸೊಸಿಗೆ. ಹಾಂ.
ಇವಾಗ ಊಟಕ್ಕೆ ಹಾಕೊಡತ್ತಾರ್ರಿ ಎಲ್ಲಾರ್ಗು. ನಮ್ಮ ಭಾಬಿ ಅದಾರ ನೋಡ್ರಿ ಇಲ್ಲಿ. ನಸನಪ್ಪ, ಎಷ್ಟನೇ ತಾಟಿಗ?
ಏ ಇಲ್ಲ, ಈಗ ಇನ್ನೂ ಹಾಕೇ ಇಲ್ಲ.
ಹಾಕೇ ಇಲ್ಲ. ನಮ್ ಸಣ್ಣಪ್ಪನ ಅದಾರ ಇಲ್ಲಿ.
ಅದನ್ನ ಮಾಡಕ ತಡಿವಾ. ಕೇಕ್ ಕೊಡ್ಲಿಲ್ಲ ಅವನೀಗ ಸುಮನ? ಹೌದನ? ಹಾಂ, ತಡಿಗೆಲ್ಲ ಪಲ್ಯ ಹಚ್ಚಿನಿ. ತಾಟ ಒಂದ್ನ್ಯಾಗ ಒಂದಿಷ್ಟು ಹಚ್ಚಿ ಕೊಟ್ಬಾನ. ಹಪ್ಪಳದ್ದು ಅದೇ ಹಪ್ಪಳ ಒಂದೊಂದೊಂದು ಅದ್ರ ಮ್ಯಾಗ ಇಟ್ಟು ಕೊಟ್ಬಿಡ ನೋಡ.
ಇವಾಗಿಲ್ಲ ಇವ್ರೆಲ್ಲಾರು ಹಾಕಾಕ್ ಕೊಡತ್ತಾರ. ಇಲ್ಲೆಲ್ಲಾರು ಊಟ ಮಾಡತ್ತಾರಿಪ್ಪ. ಈ ರೂಮ್ದೊಳಗ ಅದಾರ ಅವ್ರ. ನಮ್ದು ಯಾವಾಗ ಬಾಬಿ ಊಟ? ಊಟ ನಮ್ದು ಯಾವಾಗ? ಆಮೇಲೆ ಸಾಲಿನ ಅದಾಳಿರ್ಲೆ ಸಲಿ. ಮೊನ್ನೆ ಭಾಳ ಮಿಸ್ ಮಾಡ್ಕೊಂಡಿನಿ ನಿನಗ ನಿನ್ನೆ. ನಮ್ಮ ಈರಮ್ಮದ ನೋಡಿಲ್ಲ ಇರು.
ಹ್ಞೂ ನೋಡ್ರಿಪ್ಪ, ಎಲ್ಲರಿಗೂ ಊಟ ಮಾಡತ್ತಾರ್ರಿ ಸಿಮ್ಮು. ಹಾಂ, ನಾನು ಅಲ್ಲಿ ಮಲ್ಲಿ ಮನೆಗೆ ಹೋಗಿ ಮಾಡ್ತೀನಿ. ಅಮ್ಮಗ ಆಪ ಹೋಗ್ಬರ್ತೀನಿ ತಗೋ ನಾನು. ಆವ ಅಮ್ಮಗ ಮತ್ತೆ ಇದಾಕೈತೆ ಅಂತ. ಹ್ಞೂ, ಊಟ ಮಾಡ್ತೀನಿ. ಈ ಹುಡುಗರು ಉಣಾಕತ್ತು. ನೀವು ಬರ್ರಿ ಮಾ ಕೆಳಗೆ. ಅರ್ಶಿಯ, ನೀವು ಕೆಳಗೆ ಬರ್ರಿ, ನಾನು ಹೋಗ್ತೀನಿ. ಹಾಂ.
ಹ್ಞೂ ಈಗೆಲ್ಲರೂ ಊಟ ಜೇರ ಹೋಗಿ ಬರ್ತೀನಿ ನಾನು. ಹ್ಞೂ ಹೋಗಿ ಊಟ ಮಾಡ್ತೀನಿ ನಾನು.
ಊಟ ಮಾಡ ಸಾರದೆಲ್ಲ ಕಟ್ಕೊಂಡಿಲ್ಲ.
ಅಯ್ಯೋ ಸಾರಿನ ಡಬ್ಬ ಬೀನ್ಸ್ಕೊಂಬ ಬಾಟ್ಲಿ ಐತೆ ಅಲ್ಲಿ, ಸಾರಿನ ಡಬ್ಬ. ಸರಿನಾ ಹೋಗಿ ಬರ್ತೀವಿ ತಗೋರ್ ನಾವು.
ಎಲ್ಲಡ್ಕಿ ಕೊಟ್ಮೇಲೆ ಮುಗೀತು ಹೋಗೋದ ಮತ್ ನಿಂದ.
ಅದ ಹೋಗೋದವ ಹೋಗಿ ಅಲ್ಲಿ. ಇಲ್ಲ ರೀ, ಅಲ್ಲಿ ಹೋಗಿ ಊಟ ಮಾಡ್ತೀನಿ ಅಮ್ಮನ ಜೋಡಿ ರೀ. ಇಲ್ಲ ಬ್ಯಾಡ್ರಿಪ್ಪ, ನನಗೆ ಒಬ್ಬ ಕುಣಾಕ ಚಲೋ ಅನ್ಸಂಗಿಲ್ಲ ರೀ. ಇನ್ನೂ ಊಟ ಮಾಡಾರದಾರೆ ಅಲ್ಲಿ ಮೇಲೆ, ಅದಕ್ಕೆ ನೀವೆಲ್ಲರೂ ಕೊಡ್ರಿವ ಅಂತೇಳಿ ಅಂದ ಬಂದೆ ರೀ ಈಗ ಅವ್ರಿಗೆ. ನಾನು ಅಮ್ಮಾಗ ಅದು ಕಟ್ಕೊಂಡಿನಿ ರೀ. ಏನಾಕತ್ತಾರ ನಿಮ್ಮ ಪುಪ್ಪಾಜಿ?
ಅಡ್ಕೆ ಎಲೆ ಇದು ಚಲೋ ಚಲೋ ತಂದಿರಂತ ಅಡ್ಕೆ ಎಲೆ, ಅದಕ್ಕೆ ಅನ್ನತಾರ ಚಲೋ ತಂದಿರ ನೋಡ್ಲಿ, ಖರ್ಚು ಭಾಳ ಮಾಡ್ರಿ ಅನ್ನತಾರ.
ಹ್ಞೂ ಅಡ್ಕೇಲಿ ಒಂದಿದ್ರೆ ಏನು ಬೇಡ ಪುಪ್ಪಾಜಿ ರೀ, ನಿಮ್ಮ ಪುಪ್ಪಾಜಿ ರೀ. ಹೌದನ? ನೀವು ಕಳ್ಸ್ಮ ಅವ್ರಿಗೆ ಆರಿಪರ್ಗಮ್ಮ. ನಸ್ರನ ನಿಮ್ಮ ಮೇಲೆ ಒಂದು ಆರಿಪರ್ ಕಳ್ಸ್ಪಟ್ನ, ಊಟ ಮಾಡತ್ತಾರ ಅವ್ರು. ಹ್ಞೂ ಯಾವಾಗ ಹೋಗೋದಿನ ಓಕೆ ಓಕೆ ಅಂತಂದು. ಹ್ಞೂ
ನಾನು ಮನೆಗೆ ಬಂದೆ ರೀ. ನಾನು ಮನೆಗೆ ಬರೋಷ್ಟೊತ್ತಿಗೆ ಅಂತ ಹೇಳಿದ್ರೆ ಅಮ್ಮ ಗುಳ್ಗೆ ತೊಗೊಳವಿದ್ವಲ್ಲ ರೀ, ಅವರು ಆರಿಫ್ ಅನ್ನ ಸಾರು ಅದೆಲ್ಲ ಮಾಡಿದ್ಲಂತ ಮುಂಜಾನೆ ರೀ, ಅದೇ ಇತ್ತಂತ. ಅವ್ರು ಹಾಕ್ಕೊಂಡು ಉಂಡು ಕೈ ತೊಳ್ಕೊಳ್ಳೋದಕ್ಕೂ ನಾನು ಬರೋದಕ್ಕೆ ರೀ. ಅಯ್ಯಮ್ಮ ಈಗ ಬಂದು ನಾವು, ನೀವು ಊಟ ಮಾಡಿಬಿಟ್ರಲ್ರಿ ಅಂತಂದೆ ನಾನು. ಹ್ಞೂನ್ಮ ಗುಳ್ಗೆ ತೊಗೊಳ್ಬೇಕಲ್ಲ, ಥಂಡಿ ಬರಾತಿತ್ತು, ಅದಕ್ಕೆ ಉಂಡ್ಬಿಟ್ಟೆ ನಾನು, ಬೆಳಗ್ಗೆ ಉಣ್ತೀನಿ ನಾನು ಮತ್ತೆ ಈಗ ಒಲ್ಲೆ ಅಂತಂದ್ರೆ. ನೀವು ಉಂಡು ಬಂದಿಲ್ಲ ಅಂತಂದ್ರೆ ನಾನು ಫಸ್ಟಿಗೆ ಹ್ಞೂ ಅಂದೆ ರೀ, ಉಂಡು ಬಂದಿನ ಮಾ ಅಂದೆ. ಯಾಕಂದ್ರೆ ನನಗೆ ಅವ್ರಿಗೆ ಕೊಟ್ಟು ಅವ್ರಿಗೆ ಕೊಡಬೇಕಿತ್ತು ರೀ, ಅವ್ರು ಊಟ ಮಾಡಲಿಲ್ಲ ಅಂದಿದ್ರೆ ಅವ್ರ ಜೋಡಿ ನಾನು ಊಟ ಮಾಡ್ತಿದ್ದೆ. ಇವಾಗ ನನ್ನಷ್ಟಕ್ಕೆ ನಾನು ಹಾಕ್ಕೊಂಡು ಉಣ್ಬೇಕಂದ್ರೆ ನನಗೆ ನಿಜವಾಗ್ಲೂ ಬೇಜಾರು ಆಗ್ಬಿಟ್ಟೈತೆ ರೀ, ನನಗೆ ಬೇಜಾರು ಆಗ್ಬಿಡತ್ರಿ. ಹಾಗಾಗಿ ನಾನು ಒಲ್ಲೆಮ್ಮ, ನಾನು ಊಟ ಮಾಡಲಿಲ್ಲ ರೀ, ನಾನು ಒಲ್ಲೆ, ಈಗ ನನಗೆ ಹೊಟ್ಟೆ ಹಸುವಾಗಿಲ್ಲ, ನಾನು ನಾಳೆ ಬೆಳಗ್ಗೆನೂ ಊಟ ಮಾಡ್ತೀನಿ ತಗೋರಿ ಅಂತೇಳಿ ಅಂದು ಹೆಂಗೆ ಕಟ್ಟಿಟ್ಟೀನಿ ಹಂಗೆ ಇಟ್ಟೀನಿ ರೀ ಅದನ್ನು, ಏನೂ ಬಿಚ್ಚಿಲ್ಲ ರೀ ನಾನು. ಬೇಕಂದ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಳಗೆ ತೋರಿಸ್ತೀನಿ ರೀ ಅದನ್ನ ಬೆಳಗ್ಗೆ ಎದ್ದಾಗ ರೀ ಹೆಂಗೈತೆ ಅನ್ನದ್ದು ಪನ್ನದು. ಪ್ಲಾಸ್ಟಿಕ್ನ ಹಾಳೆ ಒಳಗೆ ಕಟ್ಕೊಂಬಂದೀನಿ ರೀ ನಾನು, ಅವು ಹಂಗದವ್ರಿ ಈಗ ಪ್ಲಾಸ್ಟಿಕ್ನ ಹಾಳೆ ಒಳಗನ ಅದಾವು. ಹಂಗೆ ಇಟ್ಟು ಸುಮ್ಮನೆ ಕ ಅದಕ್ಕೆ ಒಂದು ಗಂಟು ಹಾಕಿ ಇಟ್ಟು ಬಂದುಬಿಟ್ಟೆ ರೀ ತೆಗೆದ್ರಿ. ಯಾಕಂತ ಹೇಳಿದ್ರೆ ಯಾಕೋ ಏನೋ ಗೊತ್ತಿಲ್ಲ ರೀ, ಯಾಕೋ ಸುಸ್ತಾದಂಗೆ ಆಗ್ಬಿಡ್ತ್ರಿ ನನಗೆ. ಅದು ನಡ್ಕೊತ ಬರಾಕತ್ತಿದ್ವಿ ನಾನು ಆಸಿಫ ರೀ, ನಮ್ಮ ಮನೆಯವ್ರು ಬಂದಿದ್ರಿ. ಮತ್ತು ಅದ್ರೊಳಗೆ ಆ ಗಾಡಿ ಒಳಗೆ ಆರಿಫನ್ನು ಅರ್ಶಿಯನ್ನು ಕರ್ಕೊಂಬರ್ತೀನಿ ಅಂತಂದ್ರೆ ಹಂಗೆ ನಾವು ನಡ್ಕೊತ ಹೋಗ್ತೀವಿ ಬರ್ರಿ ಅಂತಂದು ಬರಾಕತ್ತಿದ್ವಿ. ಮತ್ತು ನಮ್ಮ ಸುಲ್ತಾನರ ಪಪ್ಪ ಬೈಯಾಕತ್ರಿ, ತಡಿವಾ ತಡ್ರಿ ಇವ್ರ ಕ ಸುಲ್ತಾನಗರ ಮುನ್ನಗರ ಕಳಿಸ್ತೀನಿ ಕರ್ಕೊಂಡು ಹೋಗ್ಕಾರ ಅಂತೇಳಿ ಅಂದು. ಮತ್ತು ಅವರು ಅವ್ರ ಗಾಡಿ ಒಳಗೆ ಮತ್ತು ನಾವು ಬಂದೀವಿ ರೀ. ಬಂದು ಮತ್ತು ಫಂಕ್ಷನ್ ಮಾಡಿದ್ದು ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತು ರೀ. ನಮ್ಮ ಮನೆಯೊಳಗೆ ಫಂಕ್ಷನ್ ಆಯ್ತು ಅಂತಂದ್ರೆ ನೀವು ಭಾಳ ಖುಷಿ ಪಡ್ತೀರಿ ಎಲ್ಲರೂ, ಅದನ್ನ ನೋಡಿ ನನಗೆ ಖುಷಿ ಆಗತ್ತೆ ರೀ. ಮತ್ತು ಇದು ಸುಸ್ತು ಪಸ್ತು ಅಂತಂತಂದ್ರಂಕ್ರ ಇದ್ದದ್ದ ಬಿಡ್ರಿ, ನನ್ನ ಕಾಲ ನೋವು ಅದಾವ್ರಿ ಮೊದ್ಲು, ಹಾಗಾಗಿ ಒಂದು ಸ್ವಲ್ಪ ಸುಸ್ತಾಗಿರ್ತೀನಿ ರೀ ನಾನು. ಅದು ಫ್ಯಾಮ್ಲಿ ಒಳಗೆ ಇರ್ತೀನಲ್ಲ ರೀ, ಅದು ಏನು ಹತ್ತಂಗೆ ಇಲ್ಲ ರೀ ನನಗೆ. ಅಲ್ಲೇ ಬಹುಶಃ ಅಲ್ಲೇ ಇದ್ದಿದ್ರೆ ನಾನು ಊಟ ಮಾಡಿ ಬರ್ತಿದ್ದೆ ನಾನು. ಇನ್ನೂ ಭಾಳ ಜನ ಇದ್ರು ಊಟಕ್ಕೆ ಕೊಡೋರು. ಹಾಗಾಗಿ ನಮ್ಮ ಪರಿವಾರದವ್ರಿಗೆಲ್ಲ ನೀವು ಕೊಡ್ರಮ್ಮ, ನಾನು ಹೋಗ್ತೀನಿ, ಅಮ್ಮ ಗುಳಿಗೆ ತೊಗೋಬೇಕು, ಅವ್ರಿಗೆ ಊಟಕ್ಕೆ ಕೊಡ್ತೀನಿ ಅಲ್ಲೇ, ನಾನು ಅಲ್ಲೇ ಉಣ್ತೀನಿ ಅಂತ ಬಂದಂಗ್ರಿ ನಾನು.
ಹ್ಞೂ ಅನ್ನೋ ಮಟ್ಟದ್ರೆ ಮತ್ತೆ ಬರೋದು ಮಟ್ಟದ್ರೆ ಅಮ್ಮ ಉಂಡ್ಬಿಡ್ದಲ್ರಿ, ಹಂಗೆ ಹೋಗ್ಲಿ ಬಿಡು ಅಂತಂದು ಸುಮ್ಮನೆ ಇವಾಗ ಮಕ್ಕೊಳಕ್ಕೆ ಬಂದ್ರಿ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.